ಎಲ್ಲರಿಗೂ ಶರಣು. ಅಭಿವೃದ್ಧಿ ಈ ಪದಕ್ಕೆ ನಿಜವಾದ Kannada ಪದ ಏನು ಅಂತಂದರೆ ಏಳಿಗೆ. ಹಂಗಾದ್ರೆ ಅಭಿವೃದ್ಧಿ ಅನ್ನೋದು Kannada ಪದ ಅಲ್ವಾ ಅಂದರೆ ಖಂಡಿತವಾಗ್ಲೂ ಅಲ್ಲ, ಅದು ಸಂಸ್ಕೃತ ತೂರಿಕೆಯ ಪದ. ನೋಡಿ, ಏಳಿಗೆ, ಏಳಿಗೆ ಕಾಣಲ್ಲ, ಏಳಿಗೆ ಕಂಡ, ಎಂಥ ಏಳಿಗೆ ಕಂಡವನೇ ನೋಡು, ಈ ಥರ ಆಡುನುಡಿಲೇ ನಮಗೆ ನೀಟಾಗಿ ಅರ್ಥ ಆಗುತ್ತೆ. ಆದರೆ ಈ ಸಂಸ್ಕೃತ ಪದಗಳನ್ನ ತೂರಿಕೆ ಮಾಡಿ ನಮಗೆ ಅದಕ್ಕೆ ವ್ಯಾಖ್ಯಾನ ಏನು, ಅದರಲ್ಲಿ ಬಗೆಗಳೇನು, ಈ ಥರದ್ದನ್ನೆಲ್ಲ ತಿಳ್ಕೋಬೇಕು. ಆ ಥರ ಆಗ್ಬಿಟ್ಟಿದೆ. ಈಗ ಬೆಳಿಗ್ಗೆ ಎದ್ರೆ ಸಾಕು ಇವರು ಲೂಟಿ ಹೊಡ್ಕೊಳ್ಳೋದಕ್ಕೆ, ಕಮಿಷನ್ನ ಹೊಡ್ಕೊಳ್ಳೋದಕ್ಕೆ ಯಾರು ಪ್ರಜಾಪ್ರಭುತ್ವದ ಅಂಗ ಆಗಿದ್ದಾರೆ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಈ ಮೂರೂ ಜನಕ್ಕೂ ಲೂಟಿ ಹೊಡೆಯೋಕ್ಕೇ ಈ ವ್ಯವಸ್ಥೆ ಇರುವಂಥದ್ದು. ಆ ಕಮಿಷನ್ಗಳನ್ನ ಹೊಡ್ಕೋತಾರೆ. ಅದಕ್ಕೋಸ್ಕರ ಅಭಿವೃದ್ಧಿ ಹೆಸರಲ್ಲಿ ನಾವು ಅಷ್ಟು ಕೋಟಿ ಬಿಡುಗಡೆ ಮಾಡಿದ್ವಿ, ಇಷ್ಟು ಕೋಟಿ ಬಿಡುಗಡೆ ಮಾಡಿದ್ವಿ, ನಾವು ಆ ರೋಡ್ ಮಾಡ್ತಾ ಇದ್ದೀವಿ, ಈ ಟ್ಯಾಂಕ್ ಕಟ್ತಾ ಇದ್ದೀವಿ, ಆ ಸ್ಟೇಜ್ ಕಟ್ತಾ ಇದ್ದೀವಿ, ಸ್ಟೇಡಿಯಂ ಕಟ್ತಾ ಇದ್ದೀವಿ ಅನ್ನೋದನ್ನೆಲ್ಲ ಹೇಳ್ತಾರೆ. ಇದೆಲ್ಲ ಬೇಡವಾ ಅಂದರೆ ಖಂಡಿತ ಬೇಕು. ಆದರೆ ಮೊಟ್ಟ ಮೊದಲನೇದಾಗಿ ಮಾನವನ ಏಳಿಗೆ ಇಲ್ಲ ಮಾನವ ಅಭಿವೃದ್ಧಿ ಅಂತಂದರೆ ಏನು ಅಂತಂದರೆ ಊಟ, ವಸತಿ, ಆರೋಗ್ಯ, ಶಿಕ್ಷಣ, ಸಾರ್ವಜನಿಕ ಸಾರಿಗೆ. ಇದು ನೂರು ಜನ ಇದ್ದರೆ ನೂರೂ ಜನಕ್ಕೂ ಸಮರ್ಪಕವಾಗಿ ಸಿಕ್ಕದ ಮೇಲೆ ಬೇರೆ ಎಲ್ಲದಕ್ಕೂ ಸರ್ಕಾರ ಫಂಡ್ ಮಾಡೋದಕ್ಕೆ ಹೋಗ್ಬೇಕು. ಆದರೆ ಇಲ್ಲಿ ನಾವೇನು ಇಂಡಿಯಾ ಒಕ್ಕೂಟದಲ್ಲಿದ್ದೀವಿ, ಇಲ್ಲಿ ಈಗಾಗಲೇ ನೂರೈವತ್ತು ಕೋಟಿ ಜನಸಂಖ್ಯೆ ಆಗಿದೆ. ಈ ನೂರೈವತ್ತು ಕೋಟಿ ಜನಕ್ಕೂ ಈ ಐದು ಮೂಲಭೂತ ಸೌಕರ್ಯ ಯಾವುದ್ಯಾವುದು, ಶಿಕ್ಷಣ, ಆರೋಗ್ಯ, ಊಟ, ವಸತಿ, ಸಾರ್ವಜನಿಕ ಸಾರಿಗೆ, ಐದು ಮೂಲಭೂತ ಸೌಕರ್ಯ ಖಾತ್ರಿಪಡಿಸಿದಾರ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಹಾಗಾದರೆ ಯಾರಿಗೂ ಇಲ್ವಾ ಅಂದರೆ ಇದೆ, ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ಜನಕ್ಕೆ ಸಫಿಷಿಯೆಂಟ್ ಆಗಿದೆ, ಅವ್ರಿಗೆ ಯಾವುದೇ ಕೊರತೆ ಇಲ್ಲ ಈ ಐದು ಮೂಲಭೂತ ಸೌಕರ್ಯ. ಇನ್ನು ನೂರ ಇಪ್ಪತ್ತು ಕೋಟಿ ಜನಕ್ಕೆ ಅವರು ಇದನ್ನು ಈ ಈ ಒಂದು ಐದು ಮೂಲಭೂತ ಸೌಕರ್ಯಕ್ಕೋಸ್ಕರ ಬೆಳಿಗ್ಗೆ ಎದ್ರೆ ಪಾಪ ಒಡದಾಟ ಬಡದಾಟಗಳನ್ನ ಮಾಡ್ತಾ ಇರ್ಬೇಕಾಗುತ್ತೆ. ನೆಮ್ಮದಿನೇ ಇಲ್ದೇನೆ ಕತ್ತೆಗಳ ಥರ ದುಡಿತಾ ಇದ್ದಾರೆ. ಇನ್ನು ನಮ್ಮ Kannada ನಾಡಿಗೆ ಬರೋಣ. ಈಗ ಇಂಡಿಯಾ ಒಕ್ಕೂಟದಲ್ಲಿ ಇರೋದ್ರಿಂದ ನಾವು ನಮ್ಮ ಬರೀ ನಮ್ಮ Kannada ನಾಡಿನ ಬಗ್ಗೆನೇ ಮಾತಾಡೋದಕ್ಕಾಗಲ್ಲ. ಯಾಕಂತಂದರೆ ಈ ನಮಗೆ ಬಡ್ಜೆಟ್ಟು ಮೂರುವರೆ ಲಕ್ಷ ಕೋಟಿ ಖರ್ಚು ಮಾಡ್ಕೊಳ್ತಾ ಇದ್ದೀವಿ, ಈ ಇಂಡಿಯಾ ಒಕ್ಕೂಟಕ್ಕೆ ಐದು ಲಕ್ಷ ಕೋಟಿ ಕೊಡ್ತಾ ಇದ್ದೀವಿ. ಈ ಇಂಡಿಯಾ ಒಕ್ಕೂಟಕ್ಕೆ ಐದು ಲಕ್ಷ ಕೋಟಿ ಕೊಡೋದು ಏನಾದರೂ ಉಳಿತು ಅಂದರೆ ಆಟೋನಮಸ್ ಬಂದ ಮೇಲೆ ಬರೀ ಏನು ಈ ಸೇನೆ ಮತ್ತು ರೈಲ್ವೆ ಮತ್ತು ಈ ಹೈವೇ, ಈ ಮೂರು ವಿಚಾರ ಬಿಟ್ಟು ಇನ್ನೆಲ್ಲವೂ ರಾಜ್ಯ ಸರ್ಕಾರದಲ್ಲೇ ಇರ್ತದೆ. ಆವಾಗ ಈ ವರ್ಷಕ್ಕೆ ಒಂದು ಲಕ್ಷ ಕೋಟಿ ಕೊಟ್ಟರೆ ಸಾಕಾಗ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ದುಡ್ಡು ನಮ್ಮಲ್ಲೇ ಉಳಿಯುತ್ತೆ. ನಮ್ಮ ರಾಜ್ಯಗಳು ಇನ್ನಷ್ಟು ಡೆವಲಪ್ ಆಗುತ್ತೆ. ನಮ್ಮ ರಾಜ್ಯಗಳು ಅಂದರೆ ನಮ್ಮ ಏನು Kannada ನಾಡಿದೆ, ಇದು ಸಾಕಷ್ಟು ಡೆವಲಪ್ಮೆಂಟ್ಗೆ ಸಾಧ್ಯತೆ ಇದೆ. ಇನ್ನು ನಮ್ಮ ಪಕ್ಕದ ಕೇರಳ ಅಂದರೆ ದ್ರಾವಿಡ ನುಡಿಯ ಮತ್ತೊಂದು ರಾಜ್ಯ, ಮಲಯಾಳಂ ಕೂಡ ಒಂದು ದ್ರಾವಿಡ ನುಡಿ. ಆ ರಾಜ್ಯದಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ, ಒಂದು ಒಳ್ಳೆಯ ಏಳಿಗೆ ಆಗಿದೆ. ಏನು ಅಂತಂದರೆ ಈ ಶಿಶು ಮರಣದ ಜನಸಂಖ್ಯೆ ಇರುತ್ತಲ್ಲ, ಅಂದರೆ ಸಾವಿರ ಮಕ್ಕಳಿಗೆ ಎಷ್ಟು ಮಕ್ಕಳು ಉಳ್ಕೊಳ್ತವೆ ಅನ್ನುವಂಥ ಪರ್ಸೆಂಟೇಜು ಇದು ಐದು ಪರ್ಸೆಂಟ್ಗಿಂತ ಕಡಿಮೆ ಬಂದಿದೆ. ಅಂದರೆ ಅಮೇರಿಕಾದಂಥ ದೇಶದಲ್ಲೇ ಅದು ಐದು ಪಾಯಿಂಟ್ ಎಂಟು ಇದೆಯಂತೆ. ಕೇರಳ ಅಷ್ಟು ಅಚೀವ್ ಮಾಡಿದೆ. ಇದು ನಿಜವಾಗ್ಲೂ ಅಭಿವೃದ್ಧಿ. ಅಲ್ಲಿ ಬಡವರು ಶ್ರೀಮಂತರು ಎಲ್ಲರನ್ನೂ ಸೇರ್ಸೇನೆ ಸಾವಿರ ಮಕ್ಕಳು ಹುಟ್ಟಿದ್ರೆ ಎಷ್ಟು ಮಕ್ಕಳು ಉಳ್ಕೊಳ್ತಾರೆ ಅಂತ ನೋಡ್ತಾರೆ. ಅದು ನಾವು ಆಲ್ ಇಂಡಿಯಾ ಲೆವೆಲಲ್ಲಿ ನೋಡ್ತು ಅಂತಂದರೆ ಅದು ಹದಿನೆಂಟು ಹತ್ತೊಂಬತ್ತು ಮಕ್ಕಳು ಸಾವಿರ ಮಕ್ಕಳಿಗೆ ಸತ್ತೋಗ್ಬಿಡ್ತಾರೆ ಹುಟ್ಟಿ ಒಂದು ವರ್ಷದೊಳಗಡೆ. ಇದಕ್ಕೆ ಇನ್ಫೆಂಟ್ ಮಾರ್ಟಾಲಿಟಿ ಡೆತ್ ಅಂತೇನೋ ಕರೀತಾರೆ. ಇಲ್ಲಿ ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಅಭಿವೃದ್ಧಿ ಅಂತಂದರೆ ಈ ಈ ಈ ವಿಚಾರಗಳನ್ನ ಪರಿಗಣಿಸ್ಬೇಕು. ಎಷ್ಟು ಹೆಣ್ಮಕ್ಳು ಅವರು ಉದ್ಯೋಗ ಪಡಿತಾ ಇದ್ದಾರೆ, ಎಷ್ಟು ಹೆಣ್ಮಕ್ಳು ಹೆರಿಗೆ ನಂತರನೂ ಕೂಡ ಮಗುನೂ ಉಳ್ಕೊಳ್ತಾ ಇದೆ ಮತ್ತು ತಾಯಿನೂ ಕೂಡ ಉಳ್ಕೊಳ್ತಾ ಇದ್ದಾರೆ. ಇವನ್ನ ನಾವು ಅಳಿದೇನೆ ಕೇವಲ ಈ ರೋಡ್ಗಳನ್ನ ಅಳ್ಕೊಂಡು, ಬಿಲ್ಡಿಂಗ್ಗಳನ್ನ ಅಳ್ಕೊಂಡು, ಸೇತುವೆಗಳನ್ನ ನೋಡಿ ಅಭಿವೃದ್ಧಿ ಹೊಂದ್ಬಿಡ್ತಾ ಇದ್ದೀವಿ ಅಂತಂದರೆ ಅದು ಮೂರ್ಖತನ ಆಗುತ್ತೆ. ಹಾಗಾಗಿ ಈಗ ಈಗೇನೋ ಜಿ ಎಸ್ ಟಿ ಸ್ಲ್ಯಾಬ್ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ, ಇಪ್ಪತ್ತೆರಡರಿಂದ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಎಲ್ಲ ಕಡಿಮೆ ಆಗಿಬಿಡುತ್ತೆ ಅಂಥೇಳಿ ಈಗಾಗಲೇ ಯಾರೂ ಶೋರೂಮ್ಗಳಿಗೆ ಹೋಗ್ತಾ ಇಲ್ವಂತೆ. ಇನ್ನೊಂದು ಹದಿನೈದು ದಿನ ಬುಟ್ಟೆ ತಗೊಳ್ಳೋಣ, ಹೆಂಗೂ ಹಬ್ಬ ಬೇರೆ ಬಂದ್ಬಿಡ್ತು, ಯಾವುದು ದಸರಾ ಹಬ್ಬ, ಆ ದಸರಾ ಸೀಸನಲ್ಲಿ ತಗೊಬಿಡೋಣ, ನಮಗೆ ಇವಾಗ ತಗೊಂಡ್ರೆ ಒಂದು ನಾಲ್ಕೈದು ಸಾವಿರ ಜಾಸ್ತಿ ಆಗುತ್ತೆ, ಆಮೇಲೆ ಆದರೆ ಕಡಿಮೆ ಆಗುತ್ತೆ, ಈ ಥರ ಪ್ಲ್ಯಾನಿಂಗ್ಸಲ್ಲಿ ಇದ್ದಾರೆ. ಇದು ಓಕೆ ಎಲೆಕ್ಟ್ರಾನಿಕ್ಸು ವಸ್ತುಗಳು. ಇನ್ನೊಂದು ಭಾಳ ದೊಡ್ಡ ಅಪಾಯ ಏನು ಅಂತಂದರೆ, ಇವರು ಇವಾಗ ಈ ಏನು ಜಿ ಎಸ್ ಟಿ ಸ್ಲ್ಯಾಬನ್ನು ಇಳಿಸೋರಲ್ಲ, ಅದರಲ್ಲಿ ಈ ಕಾರ್ಗಳು ಮತ್ತು ಬೈಕ್ಗಳ ಮೇಲೂ ಇಳಿಸಿದ್ದಾರೆ. ಇದು ಎಷ್ಟು ದೊಡ್ಡ ಅಪಾಯಕ್ಕೆ ಎಡೆ ಮಾಡಿಕೊಡುತ್ತೆ ಅಂತಂದರೆ, ಇದು ನಿಜವಾಗ್ಲೂ ಜನರಿಗೇನೋ ಒಳ್ಳೇದಾಗಲಿ ಅಂತ ಮಾಡಿರುವಂಥದ್ದಲ್ಲ. ಇವರು ತುಂಬ ತಯಾರಿಸಿ ಇಟ್ಕೊಬಿಟ್ಟಿದ್ರಲ್ಲ, ಇವ್ರಿಗೆ ಯಾರು ಫಂಡ್ ಮಾಡೋರೆ, ಇವರ ಕ್ಯಾಪಿಟಲಿಸ್ಟ್ಗಳು, ಅವ್ರುಗಳು ತಯಾರಿಸಿ ತಯಾರಿಸಿ ಇಟ್ಕೊಬಿಟ್ಟವ್ರೆ ಬೇಕಾದಷ್ಟು ಕಾರ್ಗಳು, ಬೈಕ್ಗಳನ್ನ. ಈಗ ಅವು ವಿಲೇವಾರಿ ಆಗಬೇಕು, ಅವು ಖಾಲಿ ಆಗಬೇಕು. ಆ ಕಾರಣಕ್ಕೆ ಈ ಜಿ ಎಸ್ ಟಿ ಕಮ್ಮಿ ಮಾಡಿದ್ದೀವಿ ಅನ್ನೋ ಥರದ್ದು ಒಂದು ಪೋಜನ್ನು, ಒಂದು ನಾಟಕನ ಮಾಡಿದ್ದಾರೆ. ಈಗ ಮುಗಿ ಬೀಳ್ತಾರೆ ನೋಡಿ, ಪ್ರತಿ ಒಬ್ರು ನಾನು ಕಾರ್ ತಗೊಬಿಡೋಣ, ನಾನು ಬೈಕ್ ತಗೊಬಿಡೋಣ ಅಂತ ಕೊಂಡ್ಕೊಳ್ತಾರೆ. ನೀವು ಹೇಳ್ಬೋದು, ಏನಪ್ಪ ನೀವು ಮಾತ್ರ ಕಾರಲ್ಲಿ ಓಡಾಡಬೇಕು, ನೀವು ಮಾತ್ರ ಕಾಲದಿಂದನೂ ಚೆನ್ನಾಗಿರ್ಬೇಕು, ಅನುಕೂಲವಾಗಿರ್ಬೇಕು, ಈಗ ನಮಗೆ ಬೇಡವಾ ಅನ್ನೋ ಥರದಲ್ಲಿ. ಸುಮ್ಮನೆ ಕಲ್ಪಿಸ್ಕೊಳ್ಳಿ ನೀವು. ಈಗಲೇ ವೆಹಿಕಲ್ ಪಾಪ್ಯುಲೇಷನ್ ಎಷ್ಟಿದೆ ರೋಡ್ಗಳಲ್ಲಿ. ಮೊದಲು ಯಾವುದೋ ಒಂದು ನಾಗತಿಹಳ್ಳಿ ಪಿಕ್ಚರ್ದೊಂದು ಸಾಂಗ್ ಇತ್ತು, ಕಾರ್ ಕಾರ್ ಎಲ್ಲಿ ನೋಡಿ ಕಾರ್ ಅನ್ನೋದೊಂದು ಸಾಂಗ್ ಇತ್ತು. ಆ ಹಾಡಲ್ಲಿ ಒಂದು ಕಡೆ ಬರ್ತಿತ್ತು, ನಮ್ಮೂರಲ್ಲಿ ಹಂಗೇನಿಲ್ಲ, ಬಸ್ಸಲ್ಲಿ ಜಾಗ ಸಾಕಾಗಲ್ಲ, ಟಾಪಲ್ಲಿ ಕೂತು ಬೀಡಿ ಸೇತ್ತಾರೋ ಅಂತ. ಅದು ಅಪ್ರಸ್ತುತವಾದ ಹಾಡಾಗಿದೆ ಇವತ್ತು. ನೀವು ಯಾವುದೇ ಹಳ್ಳಿಗೆ ಹೋಗಿ ಅಲ್ಲಿ ಏನಾದರೂ ಹಬ್ಬಗಳೋ ಊರ ಹಬ್ಬನೋ ಏನೋ ಇಂಥದ್ದೇನೋ ಆದರೆ Bangalore ಲ್ಲೂ ಅಷ್ಟು ಜಾಮ್ ಆಗಲ್ಲ, ಅಷ್ಟು ಜಾಮ್ ಆಯ್ತದೆ, ಅಷ್ಟು ವೆಹಿಕಲ್ಸು, ಅದರಲ್ಲೂ ಕಾರ್ಗಳು ಆ ಇಡೀ ಊರನ್ನ ತುಂಬಿಬಿಡ್ತವೆ. ಇದನ್ನ ಅಭಿವೃದ್ಧಿ ಅಂತ ಅನ್ಬೇಕಾ? ಆಮೇಲೆ ಈ ಕಾರ್ಗೆ ಬಂಡವಾಳ ಹಾಕಿದ ದುಡ್ಡು ಅಲ್ಟಿಮೇಟಾಗಿ ಯಾರಿಗೆ ತಲುಪುತ್ತೆ? ಸರ್ಕಾರಕ್ಕೆ ಒಂದಷ್ಟು ತೆರಿಗೆ ಅಂತೂ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೆ ಇದ್ರ ಟೆಕ್ನಾಲಜಿ ದುಡ್ಡೆಲ್ಲ ಯುರೋಪಿಯನ್ ಕಂಟ್ರೀಸ್ಗೆ ಹೋಗುತ್ತೆ, ಇದ್ರ ಫ್ಯೂಯಲ್ ದುಡ್ಡೆಲ್ಲ ಗಲ್ಫ್ ಕಂಟ್ರೀಸ್ಗೆ ಹೋಗುತ್ತೆ. ಈಗ ಒಂದಷ್ಟು ಎಲೆಕ್ಟ್ರಿಕ್ ವೆಹಿಕಲ್ಲು ಇದನ್ನೆಲ್ಲ ಬಿಟ್ಟಿರ್ಬೋದು. ಇದರಲ್ಲೂ ಒಂದು ಸೆಕೆಂಡ್ ಟೆಕ್ನಾಲಜಿ ಯುರೋಪ್ಗೆ ಹೋಗುವಂಥದ್ದು. ಎಲೆಕ್ಟ್ರಿಕಲ್ಲು ಅದೆಲ್ಲಿ ಕಲ್ಲಿದ್ದಲು ಎಲ್ಲಿಂದ ತರಿಸ್ಕೊಳ್ತಾ ಇದ್ದಾರೋ, ಆ ಕರೆಂಟನ್ನು ಮೇಜರಾಗಿ ಇವತ್ತು ಉತ್ಪಾದನೆ ಮಾಡ್ತಾ ಇರೋದು ಕಲ್ಲಿದ್ದಲಿಂದನೇ. ಇಂಥ ಒಂದು ಪರಿಸ್ಥಿತಿಲಿ ಈಗಾಗಲೇ ಎರಡು ಕಾಲು ಕೋಟಿ ಪಾಪ್ಯುಲೇಷನ್ ಇದೆ, ವೆಹಿಕಲ್ ಪಾಪ್ಯುಲೇಷನ್ನು Karnataka ದಲ್ಲಿ. ಇನ್ನು ಇವರು ನಾವು ಸ್ಲ್ಯಾಬ್ ಕಮ್ಮಿ ಮಾಡಿದ್ದೀವಿ ಅಂದ ತಕ್ಷಣವೇ ಮೋಸ್ಟ್ಲಿ ಅಡ್ವರ್ಟೈಸ್ಗಳು ಇನ್ನು ಯಾವಾಗ ಟ್ಯಾಕ್ಸ್ ಜಾಸ್ತಿ ಆಗ್ಬೋದು ಈ ಥರದ್ದೆಲ್ಲ ಒಂದೆರಡು ಡೈಲಾಗನ್ನು ಬಿಟ್ಟರೆ ಈ ಮುಗಿಬಿದ್ದು ಕೊಂಡ್ಕೊಳ್ತಾರೆ. ಮುಗಿಬಿದ್ದು ಕೊಂಡ್ಕೊಂಡು ಅವರು ಇ ಎಮ್ ಐಗಳನ್ನ ಕಟ್ಟೋದಕ್ಕೋಸ್ಕರ ಇನ್ನು ಎಷ್ಟು ವರ್ಷ ದುಡಿಬೇಕು? ಮತ್ತು ಎಲ್ಲರೂ ಪರ್ಸ್ನಲ್ ವೆಹಿಕಲ್ಗಳಲ್ಲಿ ಓಡಾಡೋಕ್ಕೆ ಶುರು ಮಾಡಿದ್ರೆ ರೋಡ್ಗಳ ಕತೆ ಏನು? ಎಲ್ಲಿ ಪಾರ್ಕ್ ಮಾ ಪಾರ್ಕಿಂಗ್ ಎಲ್ಲಿ ಮಾಡ್ಕೊಳ್ಳೋದು? ಯಾವ ರೀತಿ ಇದನ್ನು ನಿಭಾಯಿಸುವಂಥದ್ದು? ಇವರು ಈಗೇನು ಈ ಜಿ ಎಸ್ ಟಿ ಸ್ಲ್ಯಾಬನ್ನು ಕಡಿಮೆ ಮಾಡಿದ್ದೀನಿ ಅಂತ ಹೇಳಿದಾರಲ್ಲ, ಇದರಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ವಿಚಾರವಾಗಿ ಒಂದೇ ಒಂದು ಮಾತಿಲ್ಲ. ಟ್ರೈನ್ ಟಿಕೆಟ್ ಆಗ್ಬೋದು, ಬಸ್ ಟಿಕೆಟ್ ಆಗ್ಬೋದು, ಒಂದು ಚೂರುನೂ ಅದ್ರ ಬಗ್ಗೆ ಸೊಲ್ಲೆ ಎತ್ತಿಲ್ಲ. ಈಗ ಈ ಕಾರು ಬೈಕ್ಗಳ ಮೇಲೆ ಕಡಿಮೆ ಮಾಡೋ ಬದಲು ಏನು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಓಡಾಡೋದಕ್ಕೆ ಮತ್ತಷ್ಟು ಬಸ್ಗಳನ್ನ ಜಾಸ್ತಿ ಮಾಡಬೇಕಿದೆ, ಟ್ರೈನು ರೈಲ್ವೆ ಲೈನ್ಗಳನ್ನ ಜಾಸ್ತಿ ಮಾಡಬೇಕಾಗಿದೆ. ಇದ್ರ ಮೇಲೆ ಇವರು ಇನ್ವೆಸ್ಟ್ ಮಾಡಿ ಎಲ್ಲರೂ ಕೂಡ ಪಬ್ಲಿಕ್ಕು ಟ್ರಾನ್ಸ್ಪೋರ್ಟನ್ನು ಬಳಸುವಂಗಾದರೆ ಆವಾಗ ನಮ್ಮ ದುಡ್ಡು ಇಲ್ಲೇ ಉಳ್ಕೊಳ್ಳುತ್ತೆ. ಆ ಒಂದಲ್ಲ ಒಂದು ಅಭಿವೃದ್ಧಿಗೆ ಅದು ದಾರಿ ಮಾಡಿಕೊಡ್ತದೆ. ಅದು ಬಿಟ್ಬಿಟ್ಟು ಎಲ್ಲ ದುಡ್ಡನ್ನು ಇವತ್ತು ಬೇಕಾದರೆ ನೀವು ಲೆಕ್ಕ ಹಾಕಿ, ನಿಮ್ಮ ತಿನ್ನೋದಕ್ಕೆ, ನಿಮ್ಮ ಬಟ್ಟೆ, ಇದೆಲ್ಲದಕ್ಕಿಂತನೂ ಹೆಚ್ಚು ಟ್ರಾನ್ಸ್ಪೋರ್ಟೇಷನ್ಗೆ ಹೋಗ್ತಾ ಇದೆ. ನೀವು ಬೈಕಲ್ಲಿ ಓಡಾಡಿ ಇಡೀ ತಿಂಗಳು, ಇಲ್ಲ ಕಾರಲ್ಲಿ ಓಡಾಡಿ, ಯಾರು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಓಡಾಡ್ತಾ ಇದ್ದೀವಿ ಅವ್ರನ್ನ ಬಿಟ್ಟು ಎಲ್ಲದಕ್ಕೂ ಪರ್ಸ್ನಲ್ ವೆಹಿಕಲ್ನ ಬಳಸ್ತಾರಲ್ಲ ಅವರು ಒಂದು ಇವತ್ತು ಬೇಕಾದರೆ ಕೂತ್ಕೊಂಡು ಲೆಕ್ಕ ಹಾಕ್ಬಿಡಿ, ಇದರಿಂದ ನಿಮ್ಮ ಸಂಪಾದನೆಯ ಎಷ್ಟು ಭಾಗ ಇದಕ್ಕೆ ಹೋಗ್ತಾ ಇದೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನು ಒಂದಷ್ಟು ಸಣ್ಣ ಪುಟ್ಟ ಬೆನಿಫಿಟ್ ಅಂತೂ ಆಗುತ್ತೆ ಈ ಸ್ಲ್ಯಾಬ್ಗಳು ಕಡಿಮೆ ಮಾಡಿರೋದ್ರಿಂದ, ಜಿ ಎಸ್ ಟಿ ಸ್ಲ್ಯಾಬು. ಆದರೆ ಇವರ ಮುಖ್ಯ ಗುರಿ ಇರುವಂಥದ್ದು ಈಗೇನು ಫಿನಿಶ್ಡ್ ಗೂಡ್ಸು ಮಾಡಿ ಇಟ್ಕೊಂಡಿದ್ದಾರೆ ಅದನ್ನೆಲ್ಲ ವಿಲೇವಾರಿ ಮಾಡಬೇಕು. ಅದರ ಜೊತೆಗೆ ಬಿಹಾರ ಎಲೆಕ್ಷನಲ್ಲಿ ಒಂದಷ್ಟು ಇವರು ಮತಗಳನ್ನ ಗಳಿಸಬೇಕು. ಇದರ ಜೊತೆಗೆ ರಾಜ್ಯ ಸರ್ಕಾರಗಳ ಉಸಿರನ್ನು ತೆಗಿಬೇಕು. ರಾಜ್ಯ ಸರ್ಕಾರಗಳಿಗೆ ಜಿ ಎಸ್ ಟಿ ಪಾಲು ಏನು ಹೋಗ್ತಾ ಇದೆಯೋ ಇಲ್ಲ ತೆರಿಗೆ ಪಾಲು ಏನು ಹೋಗ್ತಾ ಇದೆಯೋ ಇದರಲ್ಲಿ ಕಡಿತ ಆಗಬೇಕು. ಕಡಿತ ಆದರೆ ಅವ್ರಿಗೆ ಖಾಲಿ ಕೈ ಆದಾಗ ಮಾತ್ರನೇ ರಾಜ್ಯ ಸರ್ಕಾರಗಳು ಈ ಕೇಂದ್ರ ಸರ್ಕಾರದ ಹತ್ರ ಭಿಕ್ಷೆ ಬೇಡ್ಕೊಂಡು ನಿಂತ್ಕೋತಾರೆ, ಮತ್ತು ಅವರ ಕಂಟ್ರೋಲ್ಗೆ ಬರ್ತಾರೆ. ಇಲ್ಲ ಅಂತಂದರೆ ಅವರವ್ರ ರಾಜ್ಯದಲ್ಲಿ ಅವರು ಅಭಿವೃದ್ಧಿನ ಮಾಡಿಬಿಡ್ತಾರೆ ಅನ್ನುವಂಥ ದುರುದ್ದೇಶದಿಂದ ಇದನ್ನು ಮಾಡಿದ್ದಾರೆ ಹೊರತಾಗಿ ಇದು ಯಾವುದೇ ಕಾರಣಕ್ಕೂ ಒಳ್ಳೆ ಉದ್ದೇಶದಿಂದ ಮಾಡಿರುವಂಥ ಕಾರ್ಯ ಅಲ್ಲವೇ ಅಲ್ಲ. ಈ ಒಂದು ತೆರಿಗೆ ವಿಚಾರವಾಗಿ ದೇವನೂರು ಮಹಾದೇವ್ ಅವರು ಪ್ರಜಾವಾಣಿ ಪತ್ರಿಕೆಯಲ್ಲಿ ಭಾಳ ಅದ್ಭುತವಾದ ಒಂದು ವಿಶ್ಲೇಷಣಾತ್ಮಕವಾದಂಥ ಒಂದು ಅಂಕಣನ ಬರೆದಿದ್ದಾರೆ. ಅದನ್ನು ಸಾಧ್ಯವಾದರೆ ಆ ಓದಿ. ರಾಜ್ಯಗಳ ಕಾಲಿಗೆ ತೆರಿಗೆ ಗುಂಡು ಅಂತ ಅದರದ್ದು ಟೈಟಲ್ ಕೊಟ್ಟಿದ್ರು. ಭಾಳ ಖುಷಿಯಾಯಿತು. ಇವರು ಯಾವಾಗಲೂ ವೈಚಾರಿಕತೆ ಬಗ್ಗೆ, ಸಮಾನತೆ ಬಗ್ಗೆ ಬರಿತಿದ್ದವರು ಸ್ವಾಯತ್ತತೆ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಬರೆದಿರ್ಬೋದು ಇಲ್ಲ ಮಾತಾಡಿರ್ಬೋದು ಈ ಮೊದಲು ಕೂಡ. ಆದರೆ ಅತಿ ಹೆಚ್ಚು ಅವರು ಮಾತಾಡುವಂಥದ್ದು, ಅತಿ ಹೆಚ್ಚು ಅವ್ರು ಬರೆಯುವಂಥದ್ದು ವೈಚಾರಿಕತೆ ಮತ್ತು ಸಮಾನತೆ ಬಗ್ಗೆ. ಆದರೆ ಅಗತ್ಯವಾಗಿ ಈಗ ನಾವು ಇದೆರಡರ ಜೊತೆಗೆ ಸ್ವಾಯತ್ತತೆ ಬಗ್ಗೆ ಮಾತಾಡಲೇಬೇಕಾಗಿದೆ. ಅದರಲ್ಲೂ ಇವರ ಆರ್ಟಿಕಲಲ್ಲಿ ಭಾಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದು ಏನು ಈ ಸಂವಿಧಾನದ ಮೂಲ ಗುಣನೇ ಇದೊಂದು ಒಕ್ಕೂಟ ವ್ಯವಸ್ಥೆ ಅನ್ನುವಂಥದ್ದು. ಹಾಗಾಗಿ ಮಿಸ್ ಮಾಡ್ದೇ ಈ ಒಂದು ಆರ್ಟಿಕಲ್ನ ನೀವು ಕೂಡ ಓದಬೇಕು. ಅದರ ಲಿಂಕನ್ನು ಕೂಡ ನಾವು ಹಾಕ್ತೀವಿ ಕಾಮೆಂಟ್ ಸೆಕ್ಷನಲ್ಲಿ. ಜೊತೆಗೆ ಈಗ ನಾನೇನು ಈ ತೆರಿಗೆ ವಿಚಾರದಲ್ಲಿ ಹೇಳ್ದೆ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ನಾನೇನು ಹೇಳ್ದೆ, ನನ್ನ ತಿಳುವಳಿಕೆ ಅಲ್ಲಿ ಏನಾದ್ರೂ ತಪ್ಪು ಅಂತ ಅನಿಸಿದ್ರೆ ಅದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ ಶರಣು. Thank you.